ಸಮಸ್ತ ಕಡೆ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅಂತಂದ್ರೆ, ಇವತ್ತಿನ ವಿಡಿಯೋದಲ್ಲಿ ನಲ್ಯಾಣಿ ಗ್ರೀನ್ ಗೋಲ್ಡ್ ಕಂದೇನಿದೆ, ಇದ್ರ ಬಗ್ಗೆ ಡೀಟೇಲ್ಸ್ನ ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ಇಲ್ಲಿ ಪ್ಲಾಂಟೇಶನ್ ಮಾಡಿರೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದೇ ಶನಿವಾರ ಮತ್ತೆ ನಾವು ಕೇರಳಕ್ಕೆ ಹೋಗಿ ಇಡುಕ್ಕಿಂದ ನಲ್ಯಾಣಿ ಗ್ರೀನ್ನ ಕಂದನ್ನ ತರಿಸ್ತಾ ಇದ್ದೀನಿ. ಸೊ ಆಲ್ರೆಡಿ ಸುಮಾರು ಬುಕ್ಕಿಂಗ್ ಇದೆ. ಸೊ ಅದ್ರ ಜೊತೆಗೆ ಯಾರಿಗಾದ್ರೂ 100 ಗಿಡ, 200 ಗಿಡ ಈ ಥರ ಬೇಕು ಅನ್ನೋರು ಕಂದನ್ನ ಈ ವಿಡಿಯೋದಲ್ಲಿ ನೋಡಿಕೊಂಡು ಬರ್ತಾ ಇರೋಂಥ ನಂಬರ್ಗೆ ಡೈರೆಕ್ಟಾಗಿ ಕಾಲ್ ಮಾಡ್ಬೋದು. ಇದು ನಮ್ಮ ನಂಬರ್ನ, ಇನ್ನೊಂದು ನಂಬರ್ನ ನಾನು ಮೆನ್ಷನ್ ಮಾಡಿದ್ದೀನಿ ಇದರಲ್ಲಿ. ಸೊ ಡೈರೆಕ್ಟಾಗಿ ನೀವು ಬುಕ್ಕಿಂಗ್ನ ಮಾಡ್ಕೊಂಡು ನೀವು ಕೂಡ ಆರ್ಡರ್ನ ಮಾಡ್ಬೋದು. ಈ ಗಿಡದ ರೇಟ್ ಎಷ್ಟು ಅಂತ ಕೇಳೋದಾದ್ರೆ, ಇದು 200 ರುಪೀಸ್ ಬೀಳುತ್ತೆ. ಸೊ 70 ರೂಪಾಯಿ, 80 ರೂಪಾಯಿಗೆಲ್ಲ ಕಂದು ಕೊಡ್ತಾರೆ ಸರ್, ಕಡಿಮೆ ರೇಟಿಗೆ ಸಿಗುತ್ತೆ. ಯಾಕೆ ನಿಮ್ಮ ಹತ್ರ 200 ರುಪೀಸ್ ಅಂತಂದರೆ, ನಾವು ತರ್ತಾ ಇರೋದು ಕೇರಳದಿಂದ ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಏನು ಕರಿತೀವಿ, ಅದು ನೆರ್ಲಾಣಿ ಗ್ರೀನ್ ಗೋಲ್ಡ್. ನಾವು ಕೇರಳದಿಂದ ತರ್ತಾ ಇರೋ ಪ್ಲಾಂಟ್ ಏನಿದೆ, ಇದು 10 ವರ್ಷದ ಹಳೆಯ ತೋಟದಲ್ಲಿ 770 ಕಿಲೋಮೀಟರ್ ಒಂದು single side up and down journey ಮಾಡೋ ಆಲ್ಮೋಸ್ಟ್ ಒಂದು 1540 ಕಿಲೋಮೀಟರ್ ಚಿಲ್ಲರೆ ಆಗುತ್ತೆ. ಸೊ ಆಲ್ಮೋಸ್ಟ್ 25ರಿಂದ 26 ಸಾವಿರ ನಮಗೆ ಟ್ರಾವೆಲ್ ಎಲ್ಲ ಬರ್ತಾ ಇದೆ ನಮ್ಮ ಓನ್ ಗಾಡಿನಲ್ಲಿ. ಬಾಡಿಗೆ ಗಾಡಿ ಮಾಡಿದ್ರೆ ಆಲ್ಮೋಸ್ಟ್ 40ರಿಂದ 45 ಸಾವಿರ ಖರ್ಚು ಬರುತ್ತೆ. ನಮ್ಮದೇ ಸ್ವಂತ ಗಾಡಿ ಆಗಿರೋದ್ರಿಂದ ನಿಮಗೆ ಡೆಲಿವರಿನ 200 ರುಪೀಸಿಗೆ ವಿತ್ ಟ್ರಾನ್ಸ್ಪೋರ್ಟೇಷನ್ ಕೊಡ್ತಾ ಇದ್ದೀನಿ. ಇವಾಗಲೇ ಬುಕ್ಕಿಂಗ್ನ ಮಾಡ್ಕೊಳ್ಳಿ. ನೀವು ಕೂಡ ನಲ್ಯಾಣ್ ಗ್ರೀನ್ ಗೋಲ್ಡ್ನ ಬೆರೀರಿ. ಎಕರೆಗೆ ನೀವು ಈ ಥರ ಅಡಿಕೆ ತೋಟದಲ್ಲಿ ಪ್ಲಾಂಟೇಶನ್ ಮಾಡ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ರೆ ಅಡಿಕೆ ತೋಟದಲ್ಲಿ ಈ ಥರ ಸೆಂಟ್ರಲ್ ಆಫ್ ಮಿಡಲ್ ಆಫ್ ನಿಮ್ಗೆ ಎರಡು ಅಡಿಕೆ ಗಿಡದ ಮಧ್ಯೆ ಪ್ಲಾಂಟೇಶನ್ ಮಾಡ್ಬೋದು. ಇಲ್ಲ ಸರ್, ನಮಗೆ ಕಡಿಮೆ ರೇಟಿಗೆ ಬೇಕು, ಬೀಜದ ಗಿಡ ಬೇಕು ಅಂದ್ರೂ ಕೂಡ ಕೊಡ್ತೀವಿ. ನೋಡಿ, ಬೀಜದ ಗಿಡ ಈ ಥರ ಡೆವಲಪ್ಮೆಂಟ್ ಆಗುತ್ತೆ. ಕಂದಾರಿ ಈ ಥರ ಪ್ಲಾಂಟೇಶನ್ ಮಾಡಬೇಕು. ಕಂದು ಪ್ಲಾಂಟೇಶನ್ ಮಾಡಿ 15 ದಿನದ ನಂತರ ಈ ಥರ ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದ್ರೆ ಒಳಗಡೆ ಇರೋಂಥ ಪಲ್ಪ್ ಇಂಪಾರ್ಟೆಂಟು, ಪಲ್ಪಲ್ಲಿ ಡೆವಲಪ್ಮೆಂಟ್ ಆಗುತ್ತೆ. ಸೊ ಸುಮಾರು ಜನ ಈ ಥರ ಸರ್, ಕಂದು ನೆಟ್ಟರೆ ನಾವು ಪೋಲ್ ಕೊಡಬೇಕು ಸರ್, ಅದು ಹಿಂಸೆ ಆಗುತ್ತೆ, ಸಸಿ ಕೊಡಿ ಅಂತೀರಾ. ಪೋಲ್ ನೆಟ್ಟರೆ ನಿಮಗೆ ಪೋಲ್ನೇ ಯೂಸ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ನೀವು ದಾರನೂ ಕೂಡ ಕಟ್ಟಿ ಅದನ್ನು ನೀವು ಮೇಂಟೆನೆನ್ಸ್ ಮಾಡ್ಬೋದು. ಇಲ್ಲಿ ನೋಡಿ, ತೋರಿಸ್ತಾ ಇದ್ದೀನಿ. ಎರಡು ಅಡಿಕೆ ಗಿಡಕ್ಕೆ ಆ ಕಡೆ ಈ ಕಡೆ ಈ ಥರ ದಾರನ ಕಟ್ಟಿ ಯಾವುದೇ ರೀತಿ ಪೋಲ್ ಇಲ್ದಲೆ ನೀವು ಆರಾಮಾಗಿ ಪ್ಲಾಂಟೇಶನ್ ಮಾಡ್ಬೋದು ಸ್ನೇಹಿತರೆ. ಸೊ ಕಂಪ್ಲೀಟಾಗಿ ಇಲ್ಲಿ ನೋಡಿ, ಅಲ್ಲೂ ಕೂಡ. ಸೊ ಈ ಥರ ಬೀಜದ ಗಿಡ ಮಾಡಿರೋಂಥ ಜಾಗದಲ್ಲಿ ಹೋಗಿರೋಂಥ ಗುಣಿಗೆಲ್ಲದು ಕೂಡ ನಾನು ಕಂದನ್ನ ನಾಟಿ ಮಾಡಿರೋಂಥದ್ದು. ನೋಡಿ, ಈ ಥರ ಕಂದನ್ನ ಎರಡು ಅಡಿಕೆ ಗಿಡದ ಆ ಕಡೆ ಈ ಕಡೆಗೆ ದಾರನ ಕಟ್ಬಿಟ್ಟು ಸಪೋರ್ಟ್ ಆಗಿ ನೀವು ಕಂದನ್ನ ನಾಟಿ ಮಾಡ್ಬೋದು. ಸೊ ನೋಡಿ, ಇಲ್ಲಿ ಆಲ್ರೆಡಿ ಕಂದು ಇದು ಪ್ಲಾಂಟೇಶನ್ ಮಾಡಿ 15 ದಿನ ಆಗಿದೆ. ಆಲ್ರೆಡಿ ಪಲ್ಪ್ ಹೊಡಿಯೋಕ್ಕೆ ಸ್ಟಾರ್ಟ್ ಆಗಿರೋಂಥದ್ದು. ಸೊ ಕೆಲವೊಂದರಲ್ಲಿ ಆಲ್ರೆಡಿ ಪಲ್ಪ್ ಹೊಡೆದು, ಸೊ ಆಲ್ರೆಡಿ ಮೊಳಕೆ ಕೂಡ ಬಂದಿರೋ ಅಂಥದ್ದು. ನೋಡಿ, ಇದು ಹೊಸದಾಗಿ ಮೊಳಕೆ ಬಂದಿರೋ ಅಂಥದ್ದು. ಸೊ ಇದನ್ನು ಕಟ್ ಮಾಡಿದ ಮೇಲೆ ಸೊ ಈ ಗಿಡ ಈ ಥರ ಇದೆ. ಸೊ ಈ ಥರ ನೋಡಿ, ಕೆಲವೊಂದು ಕಟ್ಟಾಗಿದ್ರೆ ಸರ್ ಅದು ಬರುತ್ತಾ ಬರಲ್ವಾ ಅಂತ ಕೇಳ್ತೀರಾ. ನೋಡಿ, ಮೊನ್ನೆ ಒಂದು ತಂದಿದ್ದ ಗಿಡ ಕಟ್ಟಾಗಿತ್ತು. ಸೊ ನೋಡಿ, ಕಟ್ಟಾಗಿತ್ತು. ಕಟ್ಟಾದ.